ಒಂದ್ ಕಡೆ ಬಳ್ಳಾರಿ ಕಡೆ ದರ್ಶನ್ ಕರೆದೊಯ್ತಿದ್ರೆ, ಇನ್ನು ಉಳಿದಂತ 10 ಆರೋಪಿಗಳೇನಿದ್ದಾರೆ ಅವ್ರನ್ನೂ ಕೂಡ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಅದರಲ್ಲಿ ಮೈಸೂರಿಗೆ ಇನ್ನೂ ಆರೋಪಿಗಳನ್ನ ಶಿಫ್ಟ್ ಮಾಡಿಲ್ಲ ಪೊಲೀಸರು. ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರುವಂತಹ ಮೂವರು ಆರೋಪಿಗಳು ಮೈಸೂರಿಗೆ ಏನು ಶಿಫ್ಟ್ ಆಗಬೇಕಾಗಿತ್ತು, ಅವ್ರನ್ನ ಇನ್ನೂ ಕೂಡ ಅಲ್ಲೇ ಇರಿಸಲಾಗಿದೆ. ಪವನ್, ರಾಘವೇಂದ್ರ, ನಂದೀಶ್ ಪರಪ್ಪನ ಅಗ್ರಹಾರದಲ್ಲಿ ಸದ್ಯಕ್ಕೆ ಬಂದಿಯಾಗಿದ್ದಾರೆ. ಆರೋಗ್ಯ ಸಮಸ್ಯೆಯಿಂದಾಗಿ ಜೈಲಿನಲ್ಲೇ ಇರುವಂತಹ ಮೂವರು ಮೈಸೂರಿಗೆ ಅವರು ಶಿಫ್ಟ್ ಆಗಬೇಕಾಗಿತ್ತು. ವೈದ್ಯರ ತಪಾಸಣೆ ಬಳಿಕ ಇವ್ರನ್ನ ಮೈಸೂರು ಜೈಲ್ಗೆ ಶಿಫ್ಟ್ ಮಾಡೋಕೆ ಎಲ್ಲ ಸಿದ್ಧತೆಗಳಾಗ್ತಾ ಇದೆ, ಈಗ ಸಾಧ್ಯತೆ ಇದೆ. ಆಮೇಲೆ ವೈದ್ಯರ ಕ್ಲಿಯರೆನ್ಸ್ಗಾಗಿ ಈಗ ಕಾಯ್ತಿದ್ದಾರೆ. ಇನ್ನೊಂದು ಕಡೆ ಮೈಸೂರಿನಲ್ಲೂ ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಆದ್ರೆ ಇನ್ನು ಪರಪ್ಪನ ಅಗ್ರಹಾರದಿಂದ ಈ ನಂದೀಶ್ ಹಾಗೆ ಇನ್ನಿಬ್ಬರನ್ನ, ಈ ನಂದೀಶ್ ಇಬ್ಬರಿದೆ A4 A5 ಇವ್ರನ್ನ ಇನ್ನೂ ಕೂಡ ಶಿಫ್ಟ್ ಮಾಡಿಲ್ಲ. ಸೊ ಆ ಕಾರಣಕ್ಕೆ ಈಗ ಈ ವೈದ್ಯರ ಕ್ಲಿಯರೆನ್ಸ್ಗೋಸ್ಕರ ಅವರು ವೆಯ್ಟ್ ಮಾಡ್ತಿದ್ದಾರೆ, ಪವನ್ ಕೂಡ ಸೇರಿದ ಹಾಗೆ. ನಮ್ಮ ಮೈಸೂರಿನ ಪ್ರತಿನಿಧಿ ರಾಮ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ರಾಮ್, ಈಗ ಮೈಸೂರಿಗೆ ಮೂವರು ಆರೋಪಿಗಳನ್ನ ಶಿಫ್ಟ್ ಮಾಡೋಕೆ ನಿನ್ನೆ ಪ್ಲಾನ್ ಮಾಡಲಾಗಿತ್ತು, ಅದಕ್ಕೋಸ್ಕರ ಅಲ್ಲಿ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ. ಈಗ ಮೈಸೂರಿನಲ್ಲಿ ಏನೇನು ಪ್ರಿಪರೇಷನ್ ಆಗಿದೆ, ಯಾವ ಸೆಲ್ಗಳಿಗೆ ಹಾಕ್ತಾರೆ ರಾಮ್?
ಅವಿನಾಶ್, ಏನು ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಸೇರಿದಂತೆ ಪರಪ್ಪನ ಅಗ್ರಹಾರದಲ್ಲಿದ್ದಂಥ ಆರೋಪಿಗಳನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಸ್ಥಳಾಂತರ ಮಾಡುವಂತ ಆದೇಶ ಏನಿತ್ತು, ಇವತ್ತು ಬೆಳಗಿನ ಜಾವ ನಟ ದರ್ಶನ್ ಸೇರಿದಂತೆ ಹಲವು ಆರೋಪಿಗಳನ್ನ ಅಲ್ಲಿಂದ ಶಿಫ್ಟ್ ಮಾಡುವಂತ ಕೆಲಸವನ್ನು ಮಾಡಿದರೆ, ಆದರೆ ಮೈಸೂರಿಗೆ ಬರಬೇಕಾಗಿದ್ದಂತಹ ನಂದೀಶ್, ಪವನ್, ರಾಘವೇಂದ್ರ ಈ ಅನಾರೋಗ್ಯದ ದೃಷ್ಟಿಯಿಂದ ಅವರು ಪರಪ್ಪನ ಅಗ್ರಹಾರದಲ್ಲಿರೋದಾಗಿ ಮೈಸೂರು ಜೈಲಿಗೆ ಬಂದಿಲ್ಲ. ನಾವೀಗ ಮೈಸೂರು ಕೇಂದ್ರ ಕಾರಾಗೃಹದ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಮೈಸೂರು ಜೈಲಿಗೆ ಮೂವರನ್ನ ಸ್ಥಳಾಂತರ ಮಾಡಿ ಆದೇಶವನ್ನು ನೀಡಲಾಗಿತ್ತು. ಹೀಗಾಗಿ ಎಲ್ಲ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಮತ್ತೆ ಅವರು ಇಲ್ಲಿಗೆ ಬರುವ ಮುನ್ನವೇ ಮೈಸೂರು ಪೊಲೀಸರು DCP ನೇತೃತ್ವದಲ್ಲಿ ಜೈಲಿನ ಒಳಭಾಗದಲ್ಲಿ ಎಲ್ಲ ರೀತಿಯಾದಂಥ ತಪಾಸಣೆಗಳನ್ನು ಮಾಡಿ ಭದ್ರತೆಗೆ ಮತ್ತು ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಅಂತೇಳಿ ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ರು. ಇವತ್ತು ಬೆಳಗಿನ ಜಾವ 4:30ಗೆ ಪರಪ್ಪನ ಅಗ್ರಹಾರದಿಂದ ನಟ ದರ್ಶನ್ ಸೇರಿದಂತೆ ಬೇರೆ ಬೇರೆ ಆರೋಪಿಗಳು ಹೊರಟಿದ್ರು. ಈ ಮೂವರು ಸಹ ಬರ್ತಾರೆ ಅನ್ನೋ ಒಂದು ನಿರೀಕ್ಷೆ ಇತ್ತು. ಆದರೆ ಈಗ ಲಭ್ಯವಿರುವಂತಹ ಮಾಹಿತಿಯ ಪ್ರಕಾರ ಇವರಿಗೆ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾದ ಕಾರಣ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಈಗಲೂ ಸಹ ಇದ್ದಾರೆ. 10 ಗಂಟೆಯ ನಂತರ ವೈದ್ಯರು ಬಂದು ವೈದ್ಯಕೀಯ ತಪಾಸಣೆಯನ್ನು ಮಾಡಿ ಒಂದು ಕ್ಲಿಯರೆನ್ಸ್ ಕೊಟ್ಟ ನಂತರವಷ್ಟೇ ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಇಲ್ಲಿಗೆ ಹೊರಡ್ತಾರೆ ಅಂತೇಳಿ. ಹೀಗಾಗಿ ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲಿ ಸದ್ಯಕ್ಕೆ ಅಂದ್ರೆ ಅವರು ಈಗ ಬರೋದಿಲ್ಲ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಜೈಲಧಿಕಾರಿಗಳು ಸಹ ನೀಡಿದ್ದಾರೆ. ತಾವು ಹೇಳದಂತೆ ಖಂಡಿತವಾಗಿಯೂ ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಸಾಮಾನ್ಯವಾಗಿ ಯಾವುದೇ ಕೈದಿಯನ್ನ ಸ್ಥಳಾಂತರ ಮಾಡಿದ್ರೆ 7 ದಿನಗಳ ಕಾಲ ಅವ್ರನ್ನ ಅಬ್ಸರ್ವೇಷನ್ ಅಲ್ಲಿ ಇಡಲಾಗ್ತದೆ. ಪ್ರತ್ಯೇಕವಾದಂತಹ ಕೊಠಡಿಯಲ್ಲಿ ಇರಿಸಿ ಅವರನ್ನ ಅಬ್ಸರ್ವೇಷನ್ ಮಾಡಿ 7 ದಿನಗಳ ನಂತರ ಸಹ ಕೈದಿಗಳಿದ್ದರೆ ಅವ್ರ ಜೊತೆಗೆ ಕಳಿಸುವಂತ ಕೆಲಸ ಆಗ್ತದೆ. ಮತ್ತೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಸಾಕಷ್ಟು ಆರೋಪಗಳ ಜೊತೆಗೆ ಬರ್ತಾ ಇರೋದ್ರಿಂದಾಗಿ ಹೆಚ್ಚಿನ ನಿಗಾ ವಹಿಸುವಂತ ಅವಶ್ಯಕತೆ ಇತ್ತು. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಇಲ್ಲಿನ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಮಾಡಿಕೊಂಡಿದ್ರು. ಆದ್ರೆ ಈಗ ಲಭ್ಯವಿರುವಂತಹ ಮಾಹಿತಿ ಪ್ರಕಾರ ಆ ಮೂವರು ಏನಿದ್ದಾರೆ, ಆ ಮೂವರು ಸಹ ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಬರ್ತಾ ಇಲ್ಲ. ಅದರಲ್ಲೂ ಪ್ರಮುಖವಾಗಿ ಏನು ನಂದೀಶ್ ಇದ್ದಾನೆ, ಆತ ಮಂಡ್ಯದ ಜಿಲ್ಲೆಯವನೇ ಆಗಿದ್ದು ಆತನ ನೋಡೋದಕ್ಕೆ ಆತನ ಪೋಷಕರು ಸಹ ಬರ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಜೈಲಿನ ಬಳಿ ಯಾರೂ ಸಹ ಬಂದಿಲ್ಲ. ಹೀಗಾಗಿ ಸದ್ಯದ ಮಟ್ಟಿಗೆ ಆ ಮೂವರು ಇಲ್ಲಿಗೆ ಆ ವೈದ್ಯಕೀಯ ತಪಾಸಣೆಯ ನಂತರವಷ್ಟೇ ಬರ್ತಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಅವಿನಾಶ್.
ಧನ್ಯವಾದ ರಾಮ್.